ಒಟ್ಟಿಗೆ ನಿಮ್ಮ ತಾಯಿಯವರೇನು ಪ್ರೇರಣೆನಾ ದರ್ಶನ್ ನೋಡಬೇಕು?
ಹೌದು, ನಮ್ಮ ತಾಯಿಯವ್ರ ಪ್ರೇರಣೆನೇ. ಅವರು ಮಂಚದಲ್ಲಿ ಮಲಗಿದಾಗಲೂ ಕೂಡ ನಮ್ಮಮ್ಮವ್ರು ಅದೇ ಹೇಳಿದ್ರು, ಪಾ ತೂಗುದೀಪ್ ಶ್ರೀನಿವಾಸ್ ಮಗ ಅವರು ಪಾಪ ಯಾವ ಬೆಂಬಲ ಇಲ್ದಿರೋ ಕಷ್ಟಪಟ್ಟು ಬೆಳೆದ ಒಂದು ಹುಡುಗಪ್ಪ ಅಂದ, ಬಿಡಬೇಡ, ನಾವು ಜೊತೆಲಿರ್ಬೇಕು ದರ್ಶನ್ ಜೊತೆಲಿ ಅಂತ.
ಏನದು
ಅದು ಏನೋ ನನ್ನ ತಾಯಿಯವರಿಗೆ ಮನಸ್ಸಲ್ಲಿ ಪಾಪ, ಅವರು ಮಾತ್ರ ಅಲ್ಲ ನಮಗೂ ಅಷ್ಟೇ ಪ್ರೀತಿ.
ಅವ್ರು ಬದುಕಿದ್ದಾಗ ಹೇಳ್ದಂಥ ಮಾತಾ?
ಹೌದು, ಮಂಚದ ಮೇಲೆ ಮಲಗಿದಾಗಲೂ ಹೇಳಿದ ಮಾತದೇನೆ, ದರ್ಶನ್ ಬಿಟ್ಕೊಡ್ಬೇಡ ಕಂದ ಅಂತಂತೇಳಿ
ಹಾಂ ಹ್ಞೂ ಸರ್, ನಟ ದರ್ಶನ್ ಅವರು ಸಾಕಷ್ಟು ಜನರಿಗೆ ಸಹಾಯ ಮಾಡಿದ್ದಾರೆ, ಎಡಗೈ ಬಲಗೈ ಗೊತ್ತಾಗದಾಗೆಲ್ಲ.
ಮಾಡಿದ್ದಾರೆ. ಹೌದು,
ಬಟ್ ಇವತ್ತಿನ ಪರಿಸ್ಥಿತಿ ನೆನೆಸ್ಕೊಂಡ್ರೆ ಈಗ
ಅದು ತುಂಬ ನೋವಾಗುತ್ತೆ, ಯಾಕೆ ಈ ಥರ ಒಂದು ಘಟನೆ ಆಗೋಯ್ತು. ನಂಬ್ಕೊಂಡು ಎಷ್ಟೋ ಜನ ಪಾಪ ನಿರ್ಮಾಪಕರು ಹಣ ಹೂಡಿದ್ದಾರೆ. ಒಂದು ಕಡೆ ಈ ಥರ ನೋವು, ಪ್ರಾಣ ಕಳ್ಕೊಂಡ್ರೆ ನೋವು ಒಂದು ಕಡೆಯಲ್ಲಿ, ಸರಿ ಯಾವುದು ತಪ್ಪು ಯಾವುದು, ಸಡನ್ನಾಗಿ ಆಗುವಂಥ ಈ ಘಟನೆಗಳಿಗೆ ಯಾರು ಹೊಣೆ, ಹೇಗೆ ಇದು ಪರಿಸ್ಥಿತಿ ಇದು ಅನ್ನುವಂಥದ್ದೇ ನಮಗೆ ಇನ್ನೂ ಕೂಡ ಊಹಿಸ್ಕೊಳ್ಳೋಕ್ಕೆ ಸಾಧ್ಯನೇ ಆಗ್ತಾಯಿಲ್ಲ.
ದರ್ಶನ್ ಒಳಗಡೆ ಹೋದ ನಂತರ ಈ ಒಂದು ಕೊಲೆ ಪ್ರಕರಣದಲ್ಲಿ ಇದ್ದವರ ಮನೆಯವರು ಇಬ್ಬರು ತೀರ್ಕೊಂಡ್ರು, ತಾಯಿ ತಂದೆ.
ಹೌದ್ರಿ, ನಾವು ಹೌದಿವ್ರೆ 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 ಹೇಳ್ತೀವಲ್ಲ, ಅಚಾತುರ್ಯ ಅಂತಂತ ಹೇಳ್ಬಿಟ್ಟು ಹೇಳ್ತೀವಿ, ಆಕ್ಸಿಡೆಂಟ್ ಅಂತಂತ ಹೇಳ್ಬಿಡ್ತೀವಿ. ಇದನ್ನು ವಿಶ್ಲೇಷಣೆನೋ ಅಥವಾ ತರ್ಕ ಮಾಡುವಷ್ಟು ಅನುಭವ ನಮಗೆ ಸಾಲದು ನಿಜವಾಗ್ಲೂ. ಒಂದು ಕಡೆ ಪ್ರಾಣ ಕಳ್ಕೊಂಡಿರೋ ಕಡೆನಲ್ಲೂ ಅಲ್ಲಿ ನ್ಯಾಯ ಸಿಗಬೇಕು ಅಂತಂತ ಹೇಳ್ತೀವಿ. ಇಲ್ಲಿ ಇದನ್ನು ನೋಡಿದಾಗಲೂ ಕೂಡ ಒಂದು ಸಂಸಾರ ಆಗೋಯ್ತು, ಆಗೋದ್ಮೇಲೆ ಇನ್ನೇನು ಮಾಡಬೇಕು ಇನ್ನೇನು ಮಾಡಬೇಕು ಅನ್ನುವಂಥದ್ದು ಬರ್ತದೆ ಪರಿಸ್ಥಿತಿ.
Thank you, thank you, thank you.
ಒಳ್ಳೆ ರೀತಿಲಿ ಎಲ್ಲ ಒಂದು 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 ಒಳ್ಳೆ ರೀತಿಲಿ ಅಲ್ಲಿ ನೋವು ಶಮನವಾಗಬೇಕು, ಇಲ್ಲಾಗಿರುವಂಥ ಈ ದುಗುಡ, ಈ ಹಿಂಸೆ ಇದು ಒಂಥರ ಸರಿ ಹೋಗಬೇಕು. ನಮ್ಮ ಕನ್ನಡ ಚಲನಚಿತ್ರರಂಗ ಚೆನ್ನಾಗಿರಬೇಕು, ಕನ್ನಡ ಚಿತ್ರರಂಗ ಚೆನ್ನಾಗಿರಬೇಕು, ನಿರ್ಮಾಪಕರು ನಿರ್ದೇಶಕರು ಎಲ್ಲರೂ ಚೆನ್ನಾಗಿರಬೇಕು. ಮುಂದೆ ಬರ್ತಕ್ಕಂಥ ತಲೆಮುರಿಗಳು ಅಥವಾ ಮುಂದಿನ ಪೀಳಿಗೆಗಳಿಗೆ ಇವೆಲ್ಲ ಪಾಠವಾಗಿದ್ದು ನಾವು ಎಚ್ಚರಿಕೆ ವಹಿಸ್ಕೊಂಡು ಜೀವನದಲ್ಲಿ ಏನೇ ಬಂದರೂ ನಾವು ಅದನ್ನು ದೊಡ್ಡದಾಗಿ ತಿಳ್ಕೊಳ್ದಿರ ಸಾಮಾನ್ಯರಾಗಿ ನೆಮ್ಮದಿಯಾಗಿ ಇದ್ಕೊಂಡು ಕಾಲ ಕಳೆಯುವಂಥ ಕಾಲ ಹತ್ತಿರ ಬಂದ್ಬಿಡ್ತು ನಮ್ಗಳಿಗೆ.
Thank you sir.
ಕೊನೆಯದಾಗಿ ದರ್ಶನ್ ಅವ್ರನ್ನ ಯಾವಾಗ ಭೇಟಿ?
Mysuru.
Mysuru Srirangapatna ಅವರೇ ಆ 25ನೇ ವರ್ಷದ ಇದರಲ್ಲಿ ನಾನು ಭೇಟಿಯಾಗಿದ್ದು.
Okay.